ಅಂದ್ರೆ ಅಲ್ಲಿ ಮತದಾನ ಎಲ್ಲ ಮುಗಿದ ನಂತರ ಈ ಹಗರಣವನ್ನು ಹೊರಗಡೆ ಬಂತು ಪ್ರಕರಣ ಎಲ್ಲ ಅಂತ ಹೇಳಿದ್ರು.
ನೋಡ್ರಿ, ಅಷ್ಟು ಬುದ್ಧಿವಂತನ ಅಲ್ರಿ ನೀವು ಹೇಳೋದು ಕೇಳಿದಷ್ಟು ಉತ್ತರ ಹೇಳುವಷ್ಟು ಬುದ್ಧಿವಂತನ ಅಲ್ಲ. ಆದರೆ ಇಷ್ಟೇ ಇದ್ರ ಪರಿಣಾಮ ಏನು ಚುನಾವಣೆ ಮೇಲೆ ಆಗೋದಿಲ್ಲ, ಇದು ಭಾಳ ಸ್ಪಷ್ಟ ಅದ.
ಸರ್, ಈಗ ವಾಲ್ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಕೋಟ್ಯಾಂತರ ರೂಪಾಯಿ ಹಗರಣ ಆಗಿದೆ, ರಾಜೀನಾಮೆ ಕೊಡಬೇಕು ಆ ಸಚಿವರು ಅಂತ ಮಾತುಗಳು
ಹೌದ್ರಿ, ನಾವು ಹೇಳ್ತೇವೆ ಮತ್ತು ಈಗ ರಾಜೀನಾಮೆ ಕೊಡ್ಬೇಕಂತ. ಅಲ್ಲ, ಯಾರು ಸುಮ್ಮನೆ ಹೇಳ್ತಾರ ಹೇಳಿ ನೋಡೋಣ. ಇಷ್ಟೊಂದು ದೊಡ್ಡ ಪ್ರಮಾಣದ ಹಾಗಾದ್ರೆ ಅದು ಯಾರ್ದು? ಅತ್ಯಂತ ಬಡವ್ರ ರೊಕ್ಕ ರೀ ಅದು, ಬಡವ್ರ ರೊಕ್ಕ. ಯಾರ್ದೇನು ತಿನ್ರಿ ನೀವು ಸಾಹುಕಾರದ, ನಾವೇನು ಬ್ಯಾಡ ಅನ್ನಂಗಿಲ್ಲ. ಅಂಥ ಬಡ ಸಮಾಜದ ರೊಕ್ಕ ತಿಂದು ಸಾವಿರಾರು ನೂರಾರು ಕೋಟಿಗಟ್ಟಲೆ ನೀವು ಯಾರು ವ್ಯವಹಾರ ಮಾಡಿದ್ರೆ ಅವ್ರು ಅವನ ರಾಜೀನಾಮೆ ಯಾಕೆ ಕೊಡಬಾರ್ದು? ಆ ಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ನಾನು ಹೇಳ್ತೀನಪ್ಪ.
ಒತ್ತಾಯ ಮಾಡ್ತೀರಾ ಸರ್?
ಮತ್ತು ಹೌದ್ರಿ, ಯಾಕೆ ಒತ್ತಾಯ ಮಾಡಬಾರ್ದು? ಮಾಡಿ ಮಾಡಬೇಕು.
Yes sir.
Thank you madam. ಅಯ್ಯೋ ರಾಮ, ನನ್ನ ಜಿ ಇಲ್ಲ ಒಂದು ಒಂದು ನಿಮಿಷ ನೋಡಿ, ಒಂದು ನಿಮಿಷ ಒಂದು ನಿಮಿಷ.
ಕೇಂದ್ರದಲ್ಲಿ ಮತ್ತೆ.
ನನ್ನ ಜೀವನದಲ್ಲಿ ನಾನು ಯಾವತ್ತೂ ಕೂಡ ಅಧಿಕಾರಕ್ಕೆ ರಾಜಕಾರಣ ಎಂದೂ ಮಾಡಿಲ್ಲ. ಅಧಿಕಾರನೇ ಬಿಟ್ಟಿನಿ ನಾನು. ಒಬ್ಬ ವ್ಯಕ್ತಿಯ ಸಲುವಾಗಿ ನಾನು ರೆವಿನ್ಯೂ ಮಿನಿಸ್ಟರ್ ಬಂದ ಒಬ್ಬ ವ್ಯಕ್ತಿ ಮತ್ತೊಂದು ಮಂತ್ರಿ ಸಲುವಾಗಿ ನಾನು ತಲೆ ಹೊಡ್ಕೊತ ಹೋಲೆ. ನಾನೇನು ಅಷ್ಟು ಸಣ್ಣ ಮನುಷ್ಯ ಅಲ್ಲ.
ಅಲ್ಲ, ಅಂದ್ರೆ ನೀವು ಯಾವ ನಿಮ್ದು ಕೊನೆ ಚುನಾವಣೆ ಅಂತ ಹೇಳಿದಿರಿ ಅಲ್ಲ, ಅದಕ್ಕೆ ಈ ಜಿಲ್ಲೆಗೆ ಬೇಕಲ್ಲ ಅಂತ.
ನಾನೇ ನಾನು ನೋಡ್ರಿ, ಅವರು ಕೊಟ್ರೆ ವಲ್ಲ ಅನ್ನಂಗಿಲ್ಲ. ಕಣೆ ಚುನಾವಣೆ ಹೌದು, ಆದರೆ ನನಗೆ ಬೇಕು ಅಂತ ಹೇಳಿ ಜಿಲ್ಲೆಗೆ ಬೇಕು ನಾವು ಒಪ್ಕೋತೀನಿ. ಅದು ಎಲ್ಲರಿಗಿಂತ ಮಂತ್ರಿಗಳಕ್ಕಿಂತ ಹೆಚ್ಚು ಕೆಲಸ ಇಲ್ಲಿ ಮಾಡಿ ನಾ ತೋರಿಸ್ತೀನಿ, ಮುಂದೂ ಮಾಡಿ ತೋರಿಸ್ತೀನಿ. ನಾ ಮಂತ್ರಿ ಅಲ್ಲಿ ಬಿಡಲಿ, ನಾನು ಮಂತ್ರಿ ಮಾಡಿರಿ ಅಂತ ನಾನೇನು ಹೋಗಿ ಯಾರ ಮನೆಗೆ ಕೇಳಂಗಿಲ್ಲ. ಅವರಾಗೆ ಮಂತ್ರಿ ಮಾಡಿದ್ರೆ ಮಾಡ್ತೀನಿ. ಆದ್ರೆ ಎಲ್ಲರ ನೀನು ಅದು ಆಗು ಇದು ಅಂದ್ರೆ ನಾನೇನು ಆಗೋದಿಲ್ಲ.
ಹಾ, ಏನಾಗ್ಬೇಕಂತೀರಿ?
ಏನಾಗಬೇಕಂದ್ರೆ ನನ್ನ ವಯಸ್ಸಿನ ತಕ್ಕಂತೆ ಏನ್ರ ಕೊಟ್ರೆ ಆತೀನಪ್ಪ ಅಷ್ಟೇ.
ಅಂದ್ರೆ ರಾಜ್ಯ ಕಳೆದ ಕಳೆದ ಬಾರಿ ತಮಗೆ ಸುಮ್ಮನೆ ಒಂದು ಕೇಂದ್ರ ಸರ್ಕಾರದಿಂದ ಕೂಡ ಒಂದು ನಿಮ್ಗೆ ಸಚಿವ ಸ್ಥಾನ ನೀಡಿದ್ರು, ಅಂದ್ರೆ ಅದೇ ರೀತಿ
ಸಣ್ಣ ಹುಡುಗರಿಗತ್ಲೆ ಯಾಕೆ ಕೊಟ್ರ ನೋಡ್ರಿ. ಕೇಂದ್ರ ಸರ್ಕಾರದವರು ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನ ಮಂತ್ರಿ ಮಾಡಿದ್ರು. ನಾನೇ ಅಷ್ಟೇ ಶ್ರದ್ಧೆ, ಅತ್ಯಂತ ಅತ್ಯಂತ ಆನೆಸ್ಟ್ದಿಂದ.